ಗೌರಿ ಪಾತ್ರದಲ್ಲಿ ಬಹಳ ಮುದ್ದು ಮುದ್ದಾಗಿ ಅವ್ರನ್ನ ನೋಡೋದೇ ಒಂದು ಖುಷಿ ಸ್ಕ್ರೀನ್ ಮೇಲೆ. ಸೊ ಅದರಲ್ಲೂ ಬಿಗ್ ಬಾಸ್ ಅಲ್ಲಂತೂ ಇವರು ಅಣ್ಣ ಅಣ್ಣ ಅಂತ ಕರೆದು ಪಾರಿವಾಳ ಅನ್ನೋ ಸ್ಟೋರಿ ಎಲ್ಲ ತುಂಬಾನೇ ಫೇಮಸ್ ಆಗಿತ್ತು. ನಮ್ಮ ಜೊತೆಗೆ ಪಟ್ಪಟ ಅಂತ ಮಾತಾಡ್ತಾರೆ ಇದ್ದಾರೆ ಇವತ್ತು. ಸುಸ್ತಾಗಿದೆ ಅನ್ಸುತ್ತೆ ಮಾತಾಡಿ ಮಾತಾಡಿ.
ಇಲ್ಲ, ಪರವಾಗಿಲ್ಲ. ಇವತ್ತು ಮಾತಾಡಲೇಬೇಕಲ್ವಾ, ನಮ್ಮ ಸೀರಿಯಲ್ ಬರ್ತಾ ಇದೆ ಅಂತ ತಲುಪಬೇಕಲ್ವ ಎಲ್ರಿಗೂ. ಸೊ ಏನು ಸುಸ್ತೇನಾಗಿಲ್ಲ, ಖುಷಿ ಇದೆ. ಒಂದು ಒಳ್ಳೆ ಪಾತ್ರದ ಮೂಲಕ ಬರ್ತಾ ಇದ್ದೀನಿ. ಆ್ಯಂಡ್ ಅದೇ ಥರ ಏನು 25ನೇ ತಾರೀಕು ಲಾಂಚ್ ಆಗ್ತಾ ಇದೆ ಝೀ ಪವರ್. ಸೊ ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ.
ನೀವು ಕಾವ್ಯ ಅಂತಂದರೆ ಎಲ್ಲರಿಗೂ ನೋಡೋದೇ ಒಂದು ಖುಷಿ. ಸೊ ನಿಮ್ಮ ಬಿಗ್ ಬಾಸ್ ಕರಿಯರ್ ಆಗಿರ್ಬೋದು, ಪ್ರತಿಯೊಂದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಸೊ ಈಗ ಜನರಿಗೆ ಈ ಒಂದು ಪಾತ್ರ ಯಾವ ರೀತಿ ಸ್ಪೆಷಲ್ಲು ಅಥವಾ ಯಾವ ರೀತಿ ವಿಶೇಷವಾಗಿರುತ್ತೆ ಅಂತ?
ಖಂಡಿತವಾಗ್ಲೂ ತುಂಬ ವಿಶೇಷವಾಗಿರತ್ತೆ. ಗೌರಿ ಅಂದರೆ ಪಬ್ಲಿಕ್ ಕ್ಯಾರೆಕ್ಟರ್, ಒಂಥರ ಕ್ಯೂಟ್ ಕ್ಯೂಟಾಗಿ ಮಾತಾಡಿಕೊಂಡು ಎದುರುಗಡೆ ಇರೋರಿಗೆ ಮಾತಾಡೋಕ್ಕೆ ಅವಕಾಶ ಕೊಡದೆ ಎಲ್ಲರೂ ಮಾತನ್ನ ಅವಳೇ ಪಟ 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 ಅಂತ ಮಾತಾಡ್ತಿರ್ತಾಳೆ. ಅದರಲ್ಲಿ ಅಮ್ಮಂಗೂ ಮಾತು ಬರ್ತಿರಲ್ಲ, ಅಮ್ಮನ ಮಾತು ಇವಳೇ ಆಡ್ತಿರ್ತಾಳೆ. ಸೊ ಈ ಥರ ತುಂಬ ಹತ್ರ ಆಗುತ್ತೆ, ಕನೆಕ್ಟ್ ಆಗುತ್ತೆ ಅನಿಸುತ್ತೆ. And very positive, she is like ಬೇರೆ ಥರನೇ ಕ್ಯಾರೆಕ್ಟರು. ಕಾವ್ಯ ಆಗಿಯೇ ನನಗನ್ಸುತ್ತೆ, ನನ್ನನ್ನೇ ನಾನು ನೋಡ್ಕೋತಿದ್ದೀನಿ ಗೌರಿ ನೋಡಿದಾಗ ಅಂತ.
ಓಕೆ ಕಾವ್ಯ, ಯಾವುದೇ ಸಂಭಾವನೆ ತುಂಬಾ ಇಂಪಾರ್ಟೆಂಟ್. ಯಾವುದೇ ವೃತ್ತಿ ಮಾಡ್ತೀವಿ ಅಂತಂದಾಗ ನಿಮಗೆ ಸೀರಿಯಲ್ ಇಂಡಸ್ಟ್ರಿ ಅಥವಾ ಈ ಒಂದು ಬಣ್ಣದ ಲೋಕಕ್ಕೆ ಬರುವಾಗ ಏನಾದರೂ ಭಯ ಇತ್ತ, ಯಾವ ರೀತಿ ಮುಂದೆ ಹೇಗೆ ಅಂತ?
ಖಂಡಿತ ಆ ಒಂದು ಭಯ ಇದ್ದೇ ಇರುತ್ತೆ. ಇವಾಗ ನನಗೆ ಒಂದು ಪಾತ್ರ ಸಿಕ್ಕಿದಾಗ ಅದನ್ನು ಹೇಗೆ ನಿಭಾಯಿಸ್ತೀವೋ, ಅದನ್ನು ಹೇಗೆ ಅಕ್ಸೆಪ್ಟ್ ಮಾಡ್ಕೋತಾರೋ ಅದೆಲ್ಲ ಗೊತ್ತಿರಲ್ಲ ಅಲ್ವಾ. ಸೊ ಅಫ್ಕೋರ್ಸ್ ಒಂದು ಭಯ, ಒಂದು ಫಿಯರ್ ಇದ್ದೇ ಇತ್ತು ನನಗೆ ನಾನು ಫಸ್ಟ್ ಸೀರಿಯಲ್ಗೆ ಬಂದಾಗ. ಬಟ್ ಇವಾಗ ಒಂಥರ ಕಾನ್ಫಿಡೆಂಟ್ ಇದೆ. ಸೊ ನಮ್ಮ ಕೆಲಸನ ನಾವು 100% ಕೊಟ್ಟು ಮಾಡಿದ್ರೆ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ಅಂತ.